ಚಿಂತಾಮಣಿ ನಗರದ ಪ್ರವಾಸ ಮಂದಿರದಲ್ಲಿ ಹಮ್ಮಿಕೊಂಡಿದ್ದಂತಹ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ವಿ ಅಮರ್ ದೇವರಾಜ್ ರಾಮಪ್ಪರವರು, ಸುಮಾರು ವರ್ಷಗಳಿಂದ ಪರಿಶಿಷ್ಟ ಜಾತಿ ಹಾಗೂ ಪಂಗಡದ ಸಮುದಾಯಗಳಲ್ಲಿ ಒಳ ಮೀಸಲಾತಿಗಾಗಿ ಹೋರಾಟಗಳು, ಪ್ರತಿಭಟನೆಗಳು ನಡೆದಿತ್ತು. ಇದೀಗ ಸುಪ್ರೀಂ ಕೋರ್ಟ್ ಈ ಸಂಬಂಧ ಮಹತ್ತರ ತೀರ್ಪನ್ನು ನೀಡಿದೆ. ಒಳ ಮೀಸಲಾತಿ ಕಾನೂನುಬದ್ಧವಾಗಿದೆ. ಐತಿಹಾಸಿಕ ತೀರ್ಪು ಪ್ರಕಟಿಸಿದ್ದು, ಸರ್ಕಾರಿ ಉದ್ಯೋಗಗಳಲ್ಲಿ ಯಾವ ಜಾತಿ ಹಾಗೂ ಪಂಗಡಗಳಿಗೆ ಒಳ ಮೀಸಲಾತಿ ನೀಡಬೇಕೆಂಬ ಅಧಿಕಾರವನ್ನು ಆಯಾ ರಾಜ್ಯಗಳಿಗೆ ವಿವೇಚನೆಗೆ ನೀಡಿದೆ ಎಂದು ಸ್ಪಷ್ಟಪಡಿಸಿದೆ. ಇನ್ನು ಎಸ್ಸಿ ಎಸ್ಟಿ ಸಮುದಾಯಗಳಿಗೆ ನೀಡಲಾಗಿರುವ ಮೀಸಲಾತಿ ಒಳಗಡೆಯೇ ಮೀಸಲಾತಿ ನೀಡಲು ಸುಪ್ರೀಂ ಕೋರ್ಟ್ ಒಪ್ಪಿಗೆ ನೀಡಿದೆ. ಮುಖ್ಯ ನ್ಯಾಯಮೂರ್ತಿ ಚಂದ್ರಚೂಡ್ ನೇತೃತ್ವದ ನ್ಯಾಯಮೂರ್ತಿ ಬಿಆರ್ ಗವಾಯಿ, ವಿಕ್ರಮ್ನಾಥ್, ಬೇಲಾ ಎಂ ತ್ರಿವೇದಿ, ಪಂಕಜ್ ಮಿಥಾಲ್, ಮನೋಜ್ ಮಿಶ್ರಾ ಮತ್ತು ಸತೀಶ್ ಚಂದ್ರ ಶರ್ಮಾ ಅವರನ್ನೊಳಗೊಂಡ ಸಂವಿಧಾನ ಪೀಠ ಈ ಮಹತ್ತರ ಆದೇಶವನ್ನು ಪ್ರಕಟಿಸಿದ್ದು, ನ್ಯಾಯಮೂರ್ತಿ ಬೇಲಾ ತ್ರಿವೇದಿ ಭಿನ್ನ ತೀರ್ಪು ನೀಡಿದರು. ಇನ್ನು ರಾಜ್ಯದ ಎಲ್ಲಾ ಜನತೆ ಪರವಾಗಿ ಹಾಗೂ ಸಮುದಾಯದ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸಿದರು. ಇನ್ನು ಎಸ್ಸಿ ಎಸ್ಟಿ ಸಮುದಾಯಕ್ಕೆ ನೀಡಿದ ತೀರ್ಪು ಹಿನ್ನೆಲೆಯಲ್ಲಿ ಇದೇ ತಿಂಗಳು ಮೂರನೇ ತಾರೀಕು ಶನಿವಾರದಂದು ಚಿಂತಾಮಣಿ ನಗರದ ಸಮುದಾಯದವರು ನಗರದ ಪ್ರವಾಸ ಮಂದಿರದಿಂದ ನಗರದ ಎಲ್ಲಾ ಮುಖ್ಯ ರಸ್ತೆ ಮತ್ತು ಬೀದಿಗಳಲ್ಲಿ ಬೈಕ್ ರ್ಯಾಲಿಯನ್ನ ಹಮ್ಮಿಕೊಳ್ಳಲಾಗಿದ್ದು, ಎಲ್ಲರೂ ಭಾಗವಹಿಸಬೇಕೆಂದು ಇದೇ ವೇಳೆ ಮನವಿಯನ್ನ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಎಂ ಕೃಷ್ಣಪ್ಪ, ಬಾರ್ಲಹಳ್ಳಿ ರಮೇಶ್, ನರಸಿಂಹ, ಶಿವಣ್ಣ, ಕೈವಾರ ಶಾಮರಾಜ್, ವಿ ಶಿವಣ್ಣ, ನರಸಿಂಹಮೂರ್ತಿ, ಯರ್ರಪ್ಪ ಸೇರಿದಂತೆ ಮತ್ತಿತರ ಸಮುದಾಯದ ಮುಖಂಡರು ಭಾಗಿಯಾಗಿದ್ದರು.
R K news, Imran Khan, Chintamani.
ಶ್ರೇಷ್ಠ ನ್ಯಾಯಾಲಯ ಇವತ್ತು ಒಂದು ಶೋಷಿತ ವರ್ಗಗಳ ಪಾಲಿಗೆ ಒಂದು ಐತಿಹಾಸಿಕ ತೀರ್ಪು ಕೊಟ್ಟಿರ್ತಕ್ಕಂಥ ವಿಶೇಷತೆಗೆ ಇವತ್ತು ನಾವು ಇವತ್ತು ಈ ಒಂದು ಸುದ್ದಿಗೋಷ್ಠಿಯನ್ನು ನಡೆಸ್ತಾ ಇದ್ದೇವೆ. ಇವತ್ತು ಕಳೆದ ಮೂವತ್ತು ವರ್ಷಗಳ ಸುದೀರ್ಘ ಹೋರಾಟ, ಯಾವ ಶೋಷಿತ ವರ್ಗಗಳಿಗೆ ಮೀಸಲಾತಿ ವಂಚನೆ ಆಗಿರ್ತಕ್ಕಂಥ ಜನಗಳ ಪರವಾಗಿ ಮೂವತ್ತು ವರ್ಷಗಳಿಂದ ಮಾದಿಗ ದಂಡೋರ ಮತ್ತು ಇತರ ಸಂಘಟನೆಗಳು ಏನು ನಿರಂತರವಾಗಿ ಹೋರಾಟವನ್ನು ಮಾಡ್ತಾ ಇತ್ತು. ಒಳ ಮೀಸಲಾತಿ ಬೇಕು, ಕಟ್ಟ ಕಡೆಯ ದಲಿತ ಪ್ರಜೆಗೆ ಇವತ್ತು ಮೀಸಲಾತಿ ಸಿಗ್ತಾ ಇಲ್ಲ ಅಂತೇಳಿ ಒಂದು ವಾದವನ್ನು ಮಂಡಿಸಿ ಅನೇಕ ಹೋರಾಟಗಳ ಮುಖೇನ ಸರ್ಕಾರ, ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಗಳಿಗೆ ಅನೇಕ ಮನವಿಗಳನ್ನು ಮಾಡಿ ದೊಡ್ಡ ದೊಡ್ಡ ಹೋರಾಟಗಳನ್ನು ಹಮ್ಮಿಕೊಂಡಿತ್ತು. ಇದನ್ನೆಲ್ಲ ಗಮನಿಸಿರ್ತಕ್ಕಂಥ ಇವತ್ತು ನಮ್ಮ ಸುಪ್ರೀಂ ಕೋರ್ಟ್ ಸರ್ವೋಚ್ಚ ನ್ಯಾಯಾಲಯ ಇವತ್ತು ಮಾದಿಗ ದಂಡೋರದ ಒಂದು ಅವರ ಹೋರಾಟ, ಅವರ ಸಾಮಾಜಿಕ ಕಳಕಳಿ ನ್ಯಾಯಯುತವಾಗಿದೆ. ಹೌದು, ಈ ಭಾರತ ದೇಶದಲ್ಲಿರ್ತಕ್ಕಂಥ ಕಟ್ಟ ಕಡೆಯ ಮನುಷ್ಯನಿಗೆ ಇವತ್ತು ಆ ಮೀಸಲಾತಿ ನಿಜವಾಗ್ಲೂ ಸಿಕ್ಕಿಲ್ಲ. ಜಾತಿ ಜನಸಂಖ್ಯೆಯವಾರು ಆ ಮೀಸಲಾತಿಯನ್ನು ವರ್ಗೀಕರಣ ಮಾಡಬೇಕು. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಕನಸನ್ನು ಕಂಡಿದ್ರು, ಈ ದೇಶದ ಶಿಕ್ಷಣ ಆಗ್ಬೋದು, ಈ ದೇಶದ ಸಂಪತ್ತಾಗ್ಬೋದು, ಪ್ರತಿಯೊಬ್ಬರಿಗೂ ಹಂಚಿಕೆ ಆಗಬೇಕು ಅಂತೇಳಿ ಅವರ ಕನಸೇನಿತ್ತು, ಆ ಕನಸನ್ನು ನನಸು ಮಾಡೋ ನಿಟ್ಟಿನಲ್ಲಿ ಇವತ್ತು ಸುಪ್ರೀಂ ಕೋರ್ಟ್ನ ಆದೇಶ ಇವತ್ತು ಹೊರಬಿದ್ದಿದೆ. ಇವತ್ತು ಯಾವ ಒಳ ಮೀಸಲಾತಿಗೋಸ್ಕರ ಹೋರಾಟವನ್ನು ಮಾಡ್ಕೊಂಡು ಬಂದಿರತಕ್ಕಂಥ ಒಂದು ಮಾದಿಗ ದಂಡೋರ ಇವತ್ತು ಏನು ನಮಗೆ ಪಕ್ಕ ಪಕ್ಕದ ರಾಜ್ಯವಾದಂಥ ತೆಲಂಗಾಣ ರಾಜ್ಯದಿಂದ ಪ್ರಾರಂಭವಾದಂಥ ಈ ಒಂದು ಹೋರಾಟ ಮೊಟ್ಟ ಮೊದಲನೇ ಬಾರಿಗೆ ಅಲ್ಲಿನ ಇಡೀ ಭಾರತ ದೇಶದ ಮಾದಿಗ ಸಮುದಾಯದ ಹೆಮ್ಮೆಯ ಪುತ್ರ ಆಗಿರ್ತಕ್ಕಂಥ ಮಂದಕೃಷ್ಣ ಮಾದಿಗ ಅಣ್ಣನವರು ಏನು ಇದನ್ನ ಗಮನಿಸಿ ಯಾವ ಒಬ್ಬ ಕಟ್ಟಕಡೆಯ ವ್ಯಕ್ತಿಗೆ ಇವತ್ತು ಆ ಮೀಸಲಾತಿಯಿಂದ ವಂಚನೆಗೊಳಗಾಗ್ತಾ ಇದ್ದಾರೆ, ಅಂತ ವ್ಯಕ್ತಿಗೆ ಮೀಸಲಾತಿಯನ್ನ ಕೊಡಿಸ್ಬೇಕು ಅಂತೇಳಿ ಆ ಒಂದು ಹೋರಾಟ ಮಾ ಹೋರಾಟಕ್ಕೆ ಕೈ ಹಾಕಿದಾಗ ಅನೇಕರು ಗೇಲಿ ಮಾಡಿದ್ರು. ಅನೇಕರು ಇದಾಗುತ್ತಾ, ಸಂವಿಧಾನದಲ್ಲಿ ಇದಕ್ಕೆ ಅವಕಾಶ ಇದೆಯಾ, ಒಳ ಮೀಸಲಾತಿ ಈಗ ಮೀಸಲಾತಿ ಕೊಟ್ಟಿರ್ತಕ್ಕಂಥದ್ದನ್ನೇ ನಿಲ್ಲಿಸಬೇಕು ಅನ್ನೋ ಒಂದು ಸಂದರ್ಭದಲ್ಲಿ ಇವತ್ತೇನು ಸ್ವಾತಂತ್ರ್ಯ ಬಂದು ಎಪ್ಪತ್ತೇಳು ವರ್ಷಗಳಾಗಿದೆ, ಇನ್ನೇನು ಮೀಸಲಾತಿ ನಿಲ್ಲಿಸಬೇಕು ಅಂತೇಳಿ ಮಾತಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಇವರು ಆ ಮೀಸಲಾತಿಯಲ್ಲೇ ಒಳ ಮೀಸಲಾತಿ ಕೇಳ್ತಾ ಇದ್ದಾರಲ್ಲ, ಇದು ನ್ಯಾಯಯುತವಾಗಿದೆಯಾ ಅಂತೇಳಿ ಅನೇಕ ಕಮಿಟಿಗಳು, ಅನೇಕ ರಾಜ್ಯಗಳ ಆ ಒಂದು ಸರ್ಕಾರಗಳು, ರಾಜ್ಯ ಸರ್ಕಾರಗಳು ಕಮಿಟಿಗಳನ್ನ ಸಹ ಹಾಕ್ತು. ಆ ಕಮಿಟಿಗಳು ಸಹ ಅದರಲ್ಲಿ ವಿಶೇಷವಾಗಿ ತೆಲಂಗಾಣ, ಆಂಧ್ರ ಪ್ರದೇಶ, ಕರ್ನಾಟಕ, ಪಂಜಾಬ್ ಇಂಥ ರಾಜ್ಯಗಳಲ್ಲೆಲ್ಲ ಆ ಒಳ ಮೀಸಲಾತಿ ಮಾಡಬೇಕು ಅಂತೇಳಿನೇ ಆ ಒಂದು ಆ ಸಮಿತಿಗಳು ವರದಿಯನ್ನ ಕೊಟ್ಟರು ಸಹ ಕೇಂದ್ರ ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರಗಳಾಗಿರ್ಬೋದು ಒಳ ಮೀಸಲಾತಿ ಮಾಡಲಿಕ್ಕೆ ತಯಾರಿರಲಿಲ್ಲ. ಆಂಧ್ರ ಪ್ರದೇಶದಲ್ಲಿ ಅಂದಿನ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಚಂದ್ರಬಾಬು ನಾಯ್ಡು ಅವರು ಒಳ ಮೀಸಲಾತಿ ಜಾರಿ ಮಾಡಿದ್ರು. ತಕ್ಷಣ ಅಲ್ಲಿರ್ತಕ್ಕಂಥ ಬೇರೆ ಸಮುದಾಯಗಳ ನಾಯಕರು ಸುಪ್ರೀಂ ಕೋರ್ಟ್ ಮೊರೆ ಹೋಗ್ಬಿಟ್ಟು ಅದನ್ನ ತಾತ್ಕಾಲಿಕವಾಗಿ ತಡೆ ಹಿಡಿದು ಇದನ್ನ ರಾಜ್ಯ ಸರ್ಕಾರಗಳಿಗೆ ಹಕ್ಕಿಲ್ಲ ಆ ಒಳ ಮೀಸಲಾತಿ ಮಾಡ್ತಕ್ಕಂಥದ್ದು, ಅದೇನಿದ್ರು ಕೇಂದ್ರ ಸರ್ಕಾರ ಮಾಡಬೇಕು ಅಂತೇಳಿ ಅದು ವಾದವನ್ನ ಮಾಡಿಸಿದ್ರು. ಆದರೆ ಇವತ್ತು ಮೂವತ್ತು ವರ್ಷಗಳ ಸುದೀರ್ಘ ಹೋರಾಟದ ನಂತರ ಇವತ್ತು ಸುಪ್ರೀಂ ಕೋರ್ಟ್ ಏನು ಈ ಶೋಷಿತ ವರ್ಗಗಳಿಗೆ ಇವತ್ತು ನ್ಯಾಯವನ್ನು ದೊರಕಿಸ್ಕೊಡುವಂಥ ದೊಡ್ಡ ಕೆಲಸ ಮಾಡಿದೆ. ಸುಪ್ರೀಂ ಕೋರ್ಟ್ಗೆ ನಾವೆಲ್ಲರೂ ಶಿರಸ್ಸು ಬಾಗಿ ನಾವು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಇವತ್ತು ಇಡೀ ಭಾರತ ದೇಶದಲ್ಲಿ ನ್ಯಾಯಾಂಗ ವ್ಯವಸ್ಥೆಯ ಮೇಲೆ ದೊಡ್ಡ ನಂಬಿಕೆ ಇತ್ತು. ಇವತ್ತು ಈ ತೀರ್ಪಿನ ಮುಖಾಂತರ ಮತ್ತೆ ಇದಕ್ಕೊಂದು ಮೈಲಿಗಲ್ಲಾಗಿದೆ ಅಂತ ಹೇಳಲಿಕ್ಕೆ ತಪ್ಪಾಗ್ಲಿಕ್ಕಿಲ್ಲ. ಹಾಗಾಗಿ ಚಿಂತಾಮಣಿಯಲ್ಲಿ ಸಹ ಇವತ್ತು ಮೂರನೇ ತಾರೀಕು ಶನಿವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಪ್ರವಾಸಿ ಮಂದಿರದಿಂದ ಎಲ್ಲ ಸ್ವಾಭಿಮಾನಿ ಆ ಒಳ ಮೀಸಲಾತಿ ಪರವಾಗಿರ್ತಕ್ಕಂಥ ಎಲ್ಲ ಸಮುದಾಯದ ಮುಖಂಡರು ಮತ್ತು ಇತರೆ ಸಮುದಾಯದ ಮುಖಂಡರು ಸಹ ಇವತ್ತು ಹನ್ನೊ ಮೂರನೇ ತಾರೀಕು ಹನ್ನೊಂದು ಗಂಟೆಗೆ ಪ್ರವಾಸಿ ಮಂದಿರದಿಂದ ಚಿಂತಾಮಣಿಯ ಪ್ರಮುಖ ಆ ಬೀದಿಗಳಲ್ಲಿ ಬೈಕ್ ಜಾಥಾ ಮಾಡೋದ್ರ ಮುಖಾಂತರ ಆ ಒಂದು ಹೋರಾಟಕ್ಕೆ ಪ್ರತಿಫಲ ಸಿಕ್ಕಿದೆ ಅಂತೇಳಿ ಸ್ವಾಗತ ಮಾಡಬೇಕು ಅಂತೇಳಿ ಇವತ್ತೇನು ಒಂದು ತೀರ್ಮಾನ ಮಾಡಿದ್ದೇವೆ. ಇಲ್ಲಿ ಕರ್ನಾಟಕದಲ್ಲಿ ಸಹ ಅನೇಕ ನಾಯಕರು ಯಾವ ಆಂಧ್ರದಿಂದ ಸ್ಫೂರ್ತಿಯನ್ನು ತಗೊಂಡು ಕರ್ನಾಟಕದಲ್ಲಿ ಸಹ ಮಾದಿಗ ದಂಡೋರವನ್ನು ಕಟ್ಟಿರ್ತಕ್ಕಂಥ ಎಲ್ಲ ನಾಯಕರನ್ನ ಕೂಡ ಈ ಸಂದರ್ಭದಲ್ಲಿ ನಾವು ಸ್ಮರಿಸ್ತಾ ಇದ್ದೇವೆ. ವಿಶೇಷವಾಗಿ ಕೋಲಾರ ಮತ್ತು ಚಿಕ್ಕಬಳ್ಳಾಪುರದಲ್ಲಿ ಸಹ ಮಾದಿಗ ದಂಡೋರವನ್ನು ಕಟ್ಟಿರ್ತಕ್ಕಂಥ ನಾಯಕರಲ್ಲಿ ಇಲ್ಲಿರ್ತಕ್ಕಂಥ ನನ್ನ ಜೊತೆ ಇಲ್ಲಿರ್ತಕ್ಕಂಥ ನಾಯಕರು ಇದ್ದಾರೆ. ಮತ್ತು ಇನ್ನೂ ಕೆಲವರು ಅನ್ಯ ಕಾರ್ಯಗಳ ನಿಮಿತ್ತ ಬೇರೆ ಬೇರೆ ಕಡೆ ಹೋಗಿದ್ದಾರೆ. ಆ ಎಲ್ಲರ ಹೋರಾಟದ ಫಲ ಇವತ್ತು ಸುಪ್ರೀಂ ಕೋರ್ಟ್ ನಮಗೆ ಆದೇಶವನ್ನು ಕೊಟ್ಟಿದೆ. ಅವರೆಲ್ಲರೂ ಹನ್ನೊಂದನೇ ಹನ್ನೊಂದು ಗಂಟೆಗೆ ಮೂರನೇ ತಾರೀಕು ಹನ್ನೊಂದು ಗಂಟೆಗೆ ಪ್ರವಾಸಿ ಮಂದಿರದ ಹತ್ರ ದಯವಿಟ್ಟು ಎಲ್ಲರೂ ಬರಬೇಕು. ಇದು ಯಾವುದೇ ಪಕ್ಷದಿಂದ ಆಯೋಜನೆ ಮಾಡ್ತಾ ಇರ್ತಕ್ಕಂಥ ಬೈಕ್ ಜಾಥಾ ಅಲ್ಲ, ಸಮುದಾಯದ ಪರವಾಗಿ ಏನಿವತ್ತು ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಟಿದೆ ಅದನ್ನು ಸ್ವಾಗತ ಮಾಡಲಿಕ್ಕೆ ಇವತ್ತು ನಾವು ಪಕ್ಷಾತೀತವಾಗಿ ಸಮುದಾಯದ ಎಲ್ಲ ಮತ್ತು ಒಳ ಮೀಸಲಾತಿ ಪರವಾಗಿದ್ದಂಥ ಎಲ್ಲರನ್ನೂ ನಾವು ಇಲ್ಲಿ ಆ ಕಾರ್ಯಕ್ರಮಕ್ಕೆ ಆಹ್ವಾನವನ್ನು ಮಾಡ್ತಾ ಇದ್ದೇವೆ.
ದಿಗ್ವಿಜಯ ಅಂತ ಇವತ್ತು ನಾವೆಲ್ಲರೂ ಕೂಡ ಭಾವಿಸಿದ್ದೀವಿ. ಕಾರಣ, Madiga Dandora M R P S ಏಕೈಕ ಅಜೆಂಡಾದಿಂದ ಇವತ್ತು ಮೂವತ್ತು ವರ್ಷಗಳ ಸುದೀರ್ಘವಾದಂಥ ಹೋರಾಟದ ಪ್ರತಿಫಲ ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ಇವತ್ತು ನಮಗೆ ಒಂದು ನ್ಯಾಯ ಸಿಕ್ಕಿದೆ ಅಂತ ನಾವು ಇವತ್ತು ಭಾವಿಸ್ತಾ ಇದ್ದೀವಿ. ಇದಕ್ಕೆ ಈ ಒಂದು ಹೋರಾಟಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಏನು ಕನಸು ಅಂತ ಏನು ನಮ್ಮ ಅಮರ್ ಸರ್ ಹೇಳಿದ್ರು, ಹಾಗೇನೆ ಎರಡನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗಿ ಗೌರವ ಮಂದಕೃಷ್ಣ ಮಾದಿಗ ಅವರಿಗೆ ಆ ಒಂದು ಗೌರವವನ್ನು ಇವತ್ತು ಸಲ್ಲಬೇಕಾಗ್ತದೆ. ಯಾಕಂದರೆ ಬರೀ ಮಾದಿಗ ದಂಡೋರ ಅಂತ ಹುಟ್ಟಾಕಿರ್ಬೋದು, ಬಟ್ ಎಲ್ಲ ಜಾತಿಯಲ್ಲಿರುವಂಥ ಎಲ್ಲ ನಿಮ್ನ ವರ್ಗಗಳಿಗೂ ಕೂಡ ಅವಕಾಶ, ಯಾರ್ಯಾರು ವಂಚಿತರಾಗಿದ್ದಾರೆ ಅವರೆಲ್ಲರಿಗೂ ಕೂಡ ಸಮಾನವಾದಂಥ ಅವಕಾಶವನ್ನು ಕಲ್ಪಿಸಿಕೊಡೋದ್ರ ಮುಖಾಂತರವಾಗಿ ಅವರ ಒಂದು ಈ ಮೂವತ್ತು ವರ್ಷಗಳ ಹೋರಾಟ ಇವತ್ತು ಫಲ ಸಿಕ್ಕಿದೆ. ಹಾಗಾಗಿ ಈ ಒಂದು ಹೋರಾಟಕ್ಕೆ ನಮ್ಮ ಏನು ಕರ್ನಾಟಕದಲ್ಲಿ ಪ್ರತಿಯೊಬ್ಬ ಏನು ಮಾದಿಗ ದಂಡೋರದ ಕಾರ್ಯಕರ್ತರಾಗಿರ್ಬೋದು ಮತ್ತು ಅದಕ್ಕೆ ಬೆಂಬಲ ಕೊಟ್ಟಂಥ ಎಲ್ಲ ನನ್ನ ಸಮುದಾಯದ ಎಲ್ಲ ಮುಖಂಡರಿಗೂ ನಾನು ಗೌರವಪೂರ್ವಕವಾಗಿ ಅವರಿಗೆ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೀನಿ. ಜೊತೆಗೆ ಈ ಒಂದು ನಾವೇನೇ ಹೋರಾಟ ಮಾಡಿದ್ರು ಕೂಡ ಇದನ್ನು ಸಮಾಜದ ಮುಖ್ಯವಾಹಿನಿಗೆ ತರೋದು ಮತ್ತು ಈ ಸರ್ಕಾರದ ಗಮನಕ್ಕೆ ತರೋದು ಪತ್ರಕರ್ತರು ಮತ್ತು ಮೀಡಿಯಾದವರು, ಅವ್ರಿಗೂ ಕೂಡ ನಾನು ಪ್ರತ್ಯೇಕವಾಗಿ ಅವರಿಗೆ ನಾನು ಅಭಿನಂದನೆಗಳನ್ನು ಈ ರಾಜ್ಯದಲ್ಲಿ ಸಲ್ಲಿಸ್ತಾ ಇದ್ದೀನಿ. ಈ ಎಲ್ಲದಕ್ಕೂ ಕಾರಣ ಗೌರವ ಮಂದಕೃಷ್ಣ ಮಾದಿಗ ಅವರ ಒಂದು ಆ ನಾಯಕತ್ವ, ಅವರ ಒಂದು ಸುದೀರ್ಘವಾದಂಥ ಆಲೋಚನೆ, ಇವೆಲ್ಲವನ್ನು ಕೂಡ ಅವರು ಈ ಒಂದು ಜಾತಿಗೆ ಒಂದು ಮುಡುಪಾಗಿಟ್ಟಿದ್ದಕ್ಕೆ ಕರ್ನಾಟಕದಿಂದ ಎಲ್ಲರ ಒಂದು ಸಮಸ್ಯೆ ಎಲ್ಲ ಸಂಘಟನೆಗಳ ಪರವಾಗಿ, ನನ್ನ ಸಮಾಜದ ಪರವಾಗಿ ಆ ಮಂದಕೃಷ್ಣ ಮಾದಿಗ ಅವರಿಗೆ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸೋದ್ರ ಜೊತೆಗೆ ಈ ಒಂದು ಏನು ಶನಿವಾರ ಕಾರ್ಯಕ್ರಮ ಏನು ಇವತ್ತು ಬೈಕ್ ರ್ಯಾಲಿ ಇಟ್ಕೊಂಡಿದ್ದೀವಿ, ಇದು ಈ ಜಾತಿಯ ಒಂದು ಒಂದು ಕಿರೀಟ ಅಂತ ನಾನು ಇವತ್ತು ಭಾವಿಸೋದ್ರ ಜೊತೆಗೆ ನಮ್ಮಲ್ಲಿ ಐಕ್ಯತೆ ಇದೆ ಮತ್ತು ಒಳ ಮೀಸಲಾತಿ ವರ್ಗೀಕರಣದ ಪರವಾಗಿ ಇರುವಂಥ ಎಲ್ಲ ನಾಗರಿಕರು ಕೂಡ ಸ್ವಾಗತವನ್ನು ಬಯಸಿ ಈ ಕಾರ್ಯಕ್ರಮವನ್ನು ತಾವೆಲ್ಲರೂ ಕೂಡ ಒಂದು ಹೆಜ್ಜೆ ಮುಂದೆ ಇಟ್ಟು ಕಂಕಣಬದ್ಧವಾಗಿ ಕಾರ್ಯಕ್ರಮ ನಡೆಸ್ಕೊಡ್ಬೇಕು ಅಂತೇಳಿ ಶನಿವಾರ ನಿಮ್ಮೆಲ್ಲರ ಹತ್ರ ಕೂಡ ನಾನು ಮನವಿ ಅಂತ ಮನವಿಯನ್ನು ಈ ಸಂದರ್ಭದಲ್ಲಿ ಮಾಡ್ತೇನೆ.